ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ವೈದ್ಯರನ್ನು ನೇಮಿಸದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹಣವನ್ನು ಕೊಳ್ಳೆ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇದ್ದಾರೆ. ಅದ್ರ ಜೊತೆಯಲ್ಲಿ ಈ ಸರ್ಕಾರ ಏನು ಗುತ್ತಿಗೆದಾರರು ಸರಣಿ ಸಾವಾಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಒಂದ್ ಕಡೆಯಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಇನ್ನೊಂದ್ ಕಡೆಯಿಂದ ಅಭಿವೃದ್ಧಿ ಆಗಿರುವಂತ ಕೆಲಸಕ್ಕೆ ಹಣ ಕೊಡ್ತಾ ಇಲ್ಲ. ಹಣ ಎಲ್ಲಾದ್ರೂ ಒಂದ್ ಸ್ವಲ್ಪ ಒಂದು 5% 10% ಹಣ ಕೊಟ್ರೆ, ಈಗ ಮೊನ್ನೆ ತಾನೇ ನಮ್ಮ ಇಲ್ಲಿ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಸಚಿನ್ ಪಂಚಾಳ್ ಅವರು ಆತ್ಮಹತ್ಯೆ ಮಾಡಿಕೊಂಡು ಮತ್ತು ಅವರು 7 ಪುಟಗಳ ಕೈ ಬರಹದಲ್ಲಿ ಅವರು ಬರೆದು ಅವರು ಉಲ್ಲೇಖ ಮಾಡಿರುವಂಥದ್ದು ಏನು, ಈ ಪ್ರಿಯಾಂಕ ಖರ್ಗೆ, ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ಏನಿದ್ದಾರೆ ಅವರಿಗೆ 5% 10% ಯಾವುದೋ ಒಂದ್ಸರಿ ಬಿಲ್ ಆಗಿತ್ತಂತೆ, ಅದನ್ನು ಪರ್ಸೆಂಟೇಜ್ ಕೊಡಲಿಲ್ಲ, ಪೂರ್ತಿ ಹಣವನ್ನು ಪೂರ್ತಿ ಏನು ಅವನದೇನು 50 ಲಕ್ಷ ರೂಪಾಯಿ ಬಿಲ್ ಏನಿತ್ತು, ಆದ್ರೆ ಆ ಬಿಲ್ಲಿಗೆ ಅಷ್ಟು ಹಣವನ್ನು ಈಗಲೇ ನನಗೆ ಮುಂಗಡವಾಗಿ ನನಗೆ ಕಮಿಷನ್ ಕೊಡಬೇಕು ಅನ್ನುವಂಥ ಒತ್ತಡ ಹೇರಿದ್ರಿಂದ ಆ ಮನುಷ್ಯಗೆ ಏನ್ ಮಾಡಬೇಕು ಅಂತ ಗೊತ್ತಾಗದೆ, ನೀನು ಆ ಹಣವನ್ನ ಕೊಡದೇ ಇದ್ರೆ ನಿನ್ನ ಮತ್ತು ನಿನ್ನ ಕುಟುಂಬವನ್ನ ಮುಗಿಸ್ತೇವೆ, ಸಾಯಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿರುವಂತದ್ದು ಅವರು ಕೈ ಬರದಲ್ಲಿ ಬರೆದಿರುವಂಥ ಲೆಟರ್ನಲ್ಲಿದೆ.
ಗುತ್ತಿಗೆದಾರರನ್ನ ಮಾತಾಡ್ಸ್ಕೊಂಡು ನೋಡ್ರಿ, ಅವರಿಗೆ ಬ್ಯಾಂಕ್ನಲ್ಲಿರುವಂತಹ ಸಾಲಗಳು, ಕೊಡಬೇಕಾದವರಿಗೆ ಸಾಲಗಳು, ಅವ್ರು ಯಾವ ರೀತಿ ತಮ್ಮ ಉದ್ಯೋಗವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಅವ್ರಿಗೆ ಕಣ್ಣಿಗೆ ಗೋಚರ ಆಗ್ತಾ ಇಲ್ಲ. ಗುತ್ತಿಗೆದಾರರ ಪರಿಸ್ಥಿತಿ ಈಗಾಗಲೇ ಹೇಳಿದ್ರು, ಬಹಳ ಕಷ್ಟದ ಪರಿಸ್ಥಿತಿ ತಂದು ಮೂಡಿಸಿದ್ದಾರೆ. ಹಾಲಿನ ದರವನ್ನ, ರೈತರಿಗೆ ಕೊಡುವಂತ ಹಾಲಿನ ದರವನ್ನ ಕಡಿಮೆ ಮಾಡಿದ್ರು, ಬಳಸುವಂತ ಹಾಲಿನ ದರವನ್ನ 45 ರೂಪಾಯಿ ತಂದು ಮುಟ್ಟಿದ್ರು. ಅಲ್ಲಿ ಅದ್ಲಾಗ ರೈತರಿಗೆ ಸಿಗತ್ತಾ? ರೈತರಿಗೆ ಸಿಗಲ್ಲ. ಈ ಕಡೆ ಬಳಸೋರಿಗೆ ಸಿಗತ್ತಾ? ಬಳಸೋರಿಗೆ ಸಿಗೋದಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ಮಾಡಿರುವಂತದ್ದು ಅನ್ಯಾಯನೇ. ವಾಲ್ಮೀಕಿ ನಿಗಮದ ಹಗರಣ ಮಾಡಿರುವಂತದ್ದು ಅದೊಂದು ದೊಡ್ಡ ದೊಡ್ಡ ಟ್ರೆಜಿಡಿ. ಲೋಕಸಭಾ ಚುನಾವಣೆಗೆ ಹಣ ಕಲೆಕ್ಟ್ ಮಾಡಬೇಕು ಅಂತೇಳಿ ಇವತ್ತು ಸಿಬಿಐ ಎನ್ಕ್ವೈರಿ ಆಗ್ತಿದೆ, ಅದು ಬೇರೆ ವಿಚಾರ. ಚಂದ್ರಶೇಖರ್ ಎನ್ನುವಂತ ಅಧಿಕಾರಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಹಣ ಟ್ರಾನ್ಸ್ಫರ್ ಪ್ರೈವೇಟ್ ಅಕೌಂಟ್ಗಳಿಗಾಗತ್ತೆ. ಅಲ್ಲಿಂದ ಅದು ನೇರವಾಗಿ ಯಾವ್ಯಾವ್ದೋ ಲಿಕ್ಕರ್ ಲಾಬಿ ಅವರಿಗೆ ಹೋಗುತ್ತೆ, ವೈನ್ ಶಾಪ್ಗಳಿಗೆ ಹೋಗುತ್ತೆ. ವೈನ್ ಶಾಪ್ ಇಂದ ಹೆಂಡವನ್ನು ತೆಗೆದುಕೊಂಡು ಎಲೆಕ್ಷನ್ ಟೈಮ್ ನಲ್ಲಿ ಖರ್ಚು ಮಾಡ್ತಾರೆ. ಇದು ಯಾವ ರೀತಿ ಅದ್ಭುತವಾದಂತಹ ಒಂದು ಕರಪ್ಷನ್ ಮಾಡುವಂತದ್ದು ಜನರಿಗೆ ತೋರಿಸ್ಕೊಟ್ಬಿಟ್ರು. ಇದು ಒಂದೇ ಹಗರಣ ಅಲ್ಲ, ಮೂಡ ಹಗರಣ ಕೂಡ ಇದೇ ರೀತಿ ನಡೆದೋಯ್ತು. ಇವೆಲ್ಲವನ್ನ ವಿರೋಧಿಸುವುದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ಮಾಡ್ತಾ ಇದೆ. ಗಂಡನಿಗೆ ಹಣ, ಗಂಡ
ಕೊಡ್ತಾ ಇದ್ದಾರೆ. ನಿರಂತರ ಬಾಣಂತಿಯರ ಸಾವಾಗ್ತಾ ಇದೆ.
ರಾಯಚೂರು ಜಿಲ್ಲೆಯಲ್ಲಿ ಕೇವಲ 11 ಜನ ಬಾಣಂತಿಯರು ಇವತ್ತುವರೆಗೆ ಸಾವನ್ನಪ್ಪಿದ್ದಾರೆ. ನಿನ್ನೆ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಆ ಬಾಣಂತಿಯರ ಸಾವಾದ್ರೆ ಆ ಕಂದಮ್ಮಗಳು ಯಾರು ಬದುಕಬೇಕು ಸ್ವಾಮಿ? ತಾಯಿ ಹಾಲು ಕುಡಿದು ಶ್ರೇಷ್ಠ ಪೌಷ್ಟಿಕದಿಂದ ಬೆಳಿಬೇಕಾದ ಮಕ್ಕಳು ಇವತ್ತು ಬೀದಿಗೆ ಬಿದ್ದಿದೆ. ಅವ್ರ ಸಂಸಾರ ಬೀದಿಗೆ ಬಿದ್ದಿದೆ. ದೊಡ್ಡ ದೊಡ್ಡ ಕನಸನ್ನ ಹೊತ್ಕೊಂಡು ತನ್ನ ಮಕ್ಕಳನ್ನ ಒಳ್ಳೆ ಅಧಿಕಾರಿಗಳನ್ನು ಮಾಡಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು ಅಂತೇಳಿ ಕನಸನ್ನ ಕಟ್ಟು ತಾಯಂದಿರು ಇವತ್ತು ಗರ್ಭಿಣಿಯರಾಗಿ ಹೆರಿಗೆ ಆದ ಸಂದರ್ಭದ ನಂತರ ಈ ತರ ಸಾವನ್ನಪ್ಪಿದ್ರೆ ಸರ್ಕಾರ ಬೇಜವಾಬ್ದಾರಿತನದಿಂದ ನಡೀತಾ ಇದೆ.